ಈಗ ಒಂದನೇ ಸುತ್ತಿನ ಎರಡನೇ ಪಂದ್ಯ ಪ್ರಾರಂಭ ಆಗ್ತಾ ಇದೆ. ಗುಡದಿನ್ನಿ ದಾದಾ ವರ್ಸಸ್ ದೋಸ್ತಿ ದರ್ಬಾರ್ ಬಳಬಟ್ಟಿ ಗೆಳೆಯ. ಈ ಟ್ರ್ಯಾಕ್ಟರ್ಗಳ ಮಧ್ಯೆ ಕೆಲವೇ ನಿಮಿಷಗಳಲ್ಲಿ ಸ್ಪರ್ಧೆ ಪ್ರಾರಂಭ ಆಗ್ತಾ ಇದೆ. ಈಗಾಗಲೇ ನಮ್ಮ ಕಮಿಟಿಯವರು ಎರಡು ವಾಹನಗಳ ವಸ್ತುಗಳ ಒಂದು ಪರಿಶೀಲನೆ ಮಾಡಿದ್ದಾಗಿದೆ. ನಮ್ಮ ಕಮಿಟಿಯವರು ಓಕೆ ಅಂದ ತಕ್ಷಣ ಪ್ರಾರಂಭಿಸಬೇಕು. ಈ ಪಂದ್ಯ ಬಹಳ ರೋಮಾಂಚನಕಾರಿಯಿಂದ ಕೂಡ ದಯವಿಟ್ಟು ಎಲ್ಲ ಪ್ರೇಕ್ಷಕರು ದೂರ ನಿಂತು ಈ ಒಂದು ಪಂದ್ಯವನ್ನು ವೀಕ್ಷಣೆ ಮಾಡಬೇಕು. ಗುಡದಿನ್ನಿ ದಾದಾ ವರ್ಸಸ್ ದೋಸ್ತಿ ಜಯಶಾಲಿ ಆದಂಗ ಈಗ ಗುಡದಿನ್ನಿ ದಾದಾ ಒಂದು ಬಾರಿ ಜಯಶಾಲಿ ಆಗಿದೆ. ಇಲ್ಲೇ ಕಮಿಟಿಯವರ ನಿರ್ಣಯ ಅಂತಿಮ ನಿರ್ಣಯ ಆಗಿರ್ತಾ ಇದೆ. ಗುಡದಿನ್ನಿ ದಾದಾ ವರ್ಸಸ್ ದೋಸ್ತಿ ದರ್ಬಾರ್ ಬಳಬಟ್ಟಿ ಗೆಳೆಯ ಪಂದ್ಯ ಬಹಳ ಚುರುಕಿನಿಂದ ಕೂಡಿದ್ದು, ಎಲ್ಲರೂ ಶಾಂತ ರೀತಿಯಿಂದ ಈ ಒಂದು ಪಂದ್ಯವನ್ನು ವೀಕ್ಷಿಸಬೇಕೆಂದು ಕೇಳ್ಕೊತಾ ಇದ್ದೇವೆ. ಗುಡದಿನ್ನಿ ದಾದಾ ವರ್ಸಸ್ ದೋಸ್ತಿ ಆಗಿದೆ. ಅವರಿಗೆ ನಮ್ಮ ಕಮಿಟಿಯ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು. ಈಗ ವೀರಭದ್ರೇಶ್ವರ ಬೆಂಕಿ ಬಬಲಾದಿ ಚಿರುಗುನಿ ವರ್ಸಸ್ ಬೊಮ್ಮನಿಗೆ ಸರ್ಕಾರ, ಈ ಎರಡು ಟ್ರ್ಯಾಕ್ಟರ್ಗಳ ಬೇಗನೆ ಮೈದಾನಕ್ಕೆ ಬರಬೇಕು. ಶ್ರೀ ವೀರಭದ್ರೇಶ್ವರ ಬೆಂಕಿ ಬಬಲಾದಿ ಚಿರುಗುನಿ ವರ್ಸಸ್ ಬೊಮ್ಮನಿಗೆ ಸರ್ಕಾರ. ಸ್ವತಂತ್ರ.